You gon' die if you try, you just might get a little bit of trouble. K N I F E, right.
Coastal Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತಮಿಳುನಾಡಿನಲ್ಲಿ ಎರಡು ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಅಬ್ಬರಿಸ್ತಾ ಇದೆ. ಹಾಗಾದ್ರೆ ಆ ಎರಡು ಕನ್ನಡ ಸಿನಿಮಾಗಳು ಯಾವುದು, ಅಲ್ಲಿ ಈ ಸಿನಿಮಾಗೆ ಎಷ್ಟು ಪ್ರದರ್ಶನಗಳು ಸಿಕ್ಕಿವೆ, ಇದರ ಜೊತೆಗೆ ಈ ಹಿಂದೆ ಇದೇ ಊರಿನಲ್ಲಿ ಯಾವೆಲ್ಲ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನ ಕಂಡು ಮುನ್ನುಗ್ಗಿದೆ, ಈ ಎಲ್ಲ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
Yeah. You ain't see me activated. You better hope that you never see me agitated. I think about my actions, plan them out, evaluated. That's how I end up on the top, man, I'm calculated. My mind.
ಎರಡು ಕನ್ನಡ ಸಿನಿಮಾಗಳು ಅಂತ ಹೇಳಿದ ಕೂಡಲೇ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ ಅದೇ ಭೀಮ ಹಾಗೆ ಕೃಷ್ಣ ಪ್ರಣಯ ಸಖಿ. ಭೀಮ ಒಂಬತ್ತನೇ ತಾರೀಕಿನಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡು ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಮಕಾಡೆ ಮಲಗಿದ್ದಂಥ ಕನ್ನಡ ಚಿತ್ರರಂಗವನ್ನ ಬಡಿದೆಬ್ಬಿಸಿದೆ. ಈ ವಾರ ಅಂದ್ರೆ ಹದಿನೈದನೇ ತಾರೀಕಿನಂದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಂಡಿದೆ. ಹೀಗಿರ್ಬೇಕಾದ್ರೆ ಈ ಎರಡು ಸಿನಿಮಾಗಳು ಕರ್ನಾಟಕ ತಮಿಳುನಾಡು ಗಡಿಭಾಗದ ಹೊಸೂರಿನಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಹಾಗಾದ್ರೆ ಯಾವ ಚಿತ್ರಮಂದಿರದಲ್ಲಿ ಈ ಎರಡು ಸಿನಿಮಾಗಳು ಪ್ರದರ್ಶನ ಕಾಣ್ತಾ ಇದೆ ಅಂತ ಕೇಳೋದಾದ್ರೆ ಹೊಸೂರಿನ ಗ್ರ್ಯಾಂಡ್ ಸಿನಿಮಾಸ್ ಅನ್ನುವ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲಿ. ಈ ಪೈಕಿ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಗ್ರ್ಯಾಂಡ್ ಸಿನಿಮಾಸ್ನಲ್ಲಿ ದಿನ ಒಂದು ಆಟದಲ್ಲಿ ಪ್ರದರ್ಶನ ಕಾಣ್ತಾ ಇದೆ, ರಾತ್ರಿ ಏಳು ಗಂಟೆ ಪ್ರದರ್ಶನ. ಇವತ್ತು ಈ ಸಿನಿಮಾದ ಬುಕ್ಕಿಂಗ್ ಯಾವ ರೀತಿ ಇತ್ತು ಅಂತ ನೀವು ಕೇಳೋದಾದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಇವತ್ತು ಮಂಗಳವಾರ, ಮಂಗಳವಾರವೇ ಈ ಮಟ್ಟದಲ್ಲಿ, ಅದು ತಮಿಳುನಾಡಿನ ಹೊಸೂರಿನಲ್ಲಿ ಈ ಮಟ್ಟಕ್ಕೆ ರೆಸ್ಪಾನ್ಸ್ ಸಿಕ್ಕಿದೆ. ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಸಾಕ್ಷಿಯಾಗಿದೆ. ಇನ್ನು ಮತ್ತೊಂದು ಸಿನಿಮಾ ಭೀಮಾ. ಭೀಮಾ ಸಿನಿಮಾ ಈ ವಾರ ಎರಡು ಪ್ರದರ್ಶನದಲ್ಲಿ ಅಬ್ಬರಿಸ್ತಾ ಇದೆ. ಮಧ್ಯಾಹ್ನ ಒಂದು ಹದಿನೈದು ಹಾಗೆ ಸಂಜೆ ನಾಲ್ಕು ಹದಿನೈದು. ಇಲ್ಲಿ ಈ ಸಿನಿಮಾದ ಪ್ರದರ್ಶನ ಆಗ್ತಾ ಇರೋದು ಎರಡನೇ ವಾರ. ಭೀಮಾ ಸಿನಿಮಾಗೆ ಯಾವ ಮಟ್ಟದಲ್ಲಿ ರೆಸ್ಪಾನ್ಸ್ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎರಡನೇ ವಾರ ಆದ್ರೂ ಕೂಡ ಎರಡು ಪ್ರದರ್ಶನದಲ್ಲಿ ಅಬ್ಬರಿಸ್ತಾ ಇದೆ ಅಂತ ಹೇಳಿದ್ರೆ ಇದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಇನ್ನು ಹೊಸೂರಿನಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ಇದೆ ಮೊದಲೇನಲ್ಲ. ಈ ಹಿಂದೆ ಅನೇಕ ಸಿನಿಮಾಗಳು ಪ್ರದರ್ಶನ ಕಂಡಿದೆ. ಇತ್ತೀಚೆಗೆ ಕಾಟೇರ ಸಿನಿಮಾ ಹೊಸೂರಿನಲ್ಲಿ ರಿಲೀಸ್ ಆಗಿ ಭರ್ಜರಿಯಾದಂಥ ಪ್ರದರ್ಶನವನ್ನ ಕಂಡಿತ್ತು. ಅಷ್ಟೇ ಅಲ್ಲದೆ ಹೊಸೂರಿನಲ್ಲಿ ದರ್ಶನ್ ಅವರಿಗೆ ಅಭಿಮಾನಿ ಸಂಘ ಕೂಡ ಇದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ದರ್ಶನ್ ಅವರ ಸಿನಿಮಾ ತೆರೆ ಕಂಡಾಗ ಯಾವ ಮಟ್ಟದಲ್ಲಿ ರೆಸ್ಪಾನ್ಸ್ ವ್ಯಕ್ತವಾಗುತ್ತೋ, ಯಾವ ಮಟ್ಟದಲ್ಲಿ ಸೆಲೆಬ್ರೇಷನ್ ಇರುತ್ತೋ ಅದೇ ಮಟ್ಟದ ಸೆಲೆಬ್ರೇಷನ್ ಹೊಸೂರಿನಲ್ಲಿ ಕೂಡ ದರ್ಶನ್ ಅವರ ಅಭಿಮಾನಿ ಸಂಘದ ವತಿಯಿಂದ ಮಾಡಲಾಗುತ್ತೆ.
ಇದೀಗ bheema ಹಾಗೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ಹೊಸೂರಿನ ಗ್ರ್ಯಾಂಡ್ ಚಿತ್ರಮಂದಿರದಲ್ಲಿ ಕಾಣ್ತಾ ಇದೆ. ಇನ್ನು ಈ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ಈ ಚಿತ್ರಮಂದಿರದಲ್ಲಿ ಒಟ್ಟು ನಾಲ್ಕು ಪರದೆಗಳಿವೆ. ಈ ನಾಲ್ಕು ಪರದೆಗಳ ಪೈಕಿ bheema ಸಿನಿಮಾಗೆ ನಾಲ್ಕನೇ ಆಡಿಟೋರಿಯಂ ಅನ್ನ ನೀಡಿದ್ರೆ, ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗೆ ಮೂರನೇ ಆಡಿಟೋರಿಯಂ ಅನ್ನ ನೀಡಲಾಗಿದೆ. ಕೃಷ್ಣಂ ಪ್ರಣಯ ಸಖಿಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಇದರ ಜೊತೆಗೆ bheema ಸಿನಿಮಾ ಎರಡನೇ ವಾರದ ಪ್ರದರ್ಶನವನ್ನ ಎರಡು ಪ್ರದರ್ಶನಗಳಲ್ಲಿ ಕಾಣ್ತಾ ಇದೆ. ಎರಡು ಪ್ರದರ್ಶನ ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಮೊದಲ ವಾರ ಎಷ್ಟು ಪ್ರದರ್ಶನ ಇತ್ತು ಗೊತ್ತಿಲ್ಲ. ಎರಡನೇ ವಾರ ಎರಡು ಪ್ರದರ್ಶನ ಅಂತಾದ್ರೆ ಮೊದಲ ವಾರ ಒಂದು ಆಡಿಟೋರಿಯಂ ಅನ್ನೇ ಕೊಟ್ಟಿರಬೇಕು ಅಂತ ಅನ್ಸುತ್ತೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳು ಕೇವಲ ರಾಜ್ಯ ಮಾತ್ರವಲ್ಲ, ದೇಶ ವಿದೇಶಗಳಲ್ಲಿ ಅಬ್ಬರಿಸಿ ಬೊಬ್ಬೆರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.
Yeah. You ain't see me activated. You better hope that you never see me agitated. I think about my actions, plan them out, evaluated. That's how I end up on the top, man, I'm calculated.